ಕಟ್ಟ ಹಾಕಿ ಅದ್ರ ಅದರ ಮೂಲಕ ತೋಟಕ್ಕೆ ನೀರು ಬರುವಂಥದ್ದು ನನ್ನ ಅಪ್ಪಂದು ಐಡಿಯಾ. ಸೊ ಇದಕ್ಕೆ ನನ್ನಪ್ಪ ಇಪ್ಪತ್ತೆರಡು ವರ್ಷ ಕೋರ್ಟಿಗೆ ಹೋಗಿದ್ದಾರೆ. ಇಪ್ಪತ್ತೆರಡು ವರ್ಷ ಕೋರ್ಟಿಗೆ ಹೋಗಿ ಆದಮೇಲೆ ನಮಗೆ ಗುಣ ಸಿಕ್ಕಿದ್ದು. ಇದು ಅವರು ಹಾಕಿದ್ದು ಸರಿ. ಅವರಿಗೆ ಕೊಂಡೋಗ್ಲಿಕ್ಕೆ ನೋಡಿ ಏಡಿ ಸಿಕ್ಕಿದೆ. ಹೀಗೆ ಹಾಕೋದು ನೋಡಿ, ನ್ಯಾಚುರಲ್ ಕಟ್ಟ ಹೀಗೆ ಅಷ್ಟೇ. ಬಿಟ್ಟರೆ ಹೀಗೆ ನೀರು ಹೋಗ್ತದೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತದಲ್ಲ ನಮ್ಮ ತೋಟ. ನೋಡಿ, ಇದು ನನ್ನ ಅಪ್ಪನೇ ಹೆಂಡು ಮಾಡಿರೋ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. Let's go. ಇದು ಕೆಲಸ ಎಲ್ಲ ಆಗಿ ಈಗ ದನಗಳನ್ನು ಬಿಟ್ಟಾಯಿತು. ನಾನು ಸಾಂಬಾರು ಅಂದರೆ ಸಾಂಬಾರು ಹತ್ತು ಗಂಟೆಗೆ ತಿಂಡಿ ತಿನ್ನಲಿಕ್ಕೆ ಚಹಾಕ್ಕೆ ಕೆಲಸದವರಿಗೆ ಸಾಂಬಾರು ಆಗಬೇಕಲ್ಲ, ಅದು ಸಾಂಬಾರೆಲ್ಲ ಕಡ್ದಿಟ್ಟಿದ್ದೇನೆ, ಮಸಾಲೆ ಎಲ್ಲ. ಅಪ್ಪ ಸುವರ್ಣಗೆಡ್ಡೆಯ ಇನ್ನೊಂದು ಇಂತು ಉಪ್ಪು ಕೆರೆಂಗ ಅಂತ ಹೇಳ್ತಾರೆ, ಅದು ಮಾಡೋದು ಅಂತೇಳಿ ಕನ್ಫ್ಯೂಷನಲ್ಲಿದ್ದರು. ಅವರಿಗೆ ಕೆಲಸದವರೊಟ್ಟಿಗೆ ಹೋದರು. ಹಾಗಾಗಿ ನಾನು ಸುವರ್ಣಗೆಡ್ಡೆಯನ್ನು ಕಟ್ ಮಾಡಿ ಕುಕ್ಕರಲ್ಲಿ ಇಟ್ಟು ಬಂದಿದ್ದೇನೆ. ಅದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಲ್ಲ, ಹಾಗೆ ಕೈಯೆಲ್ಲ ತುರಿಸ್ತಾ ಉಂಟು. ಮತ್ತು ಒಂದು ಮೇಸ್ತ್ರಿ ಅವರು ಅದು ನಮ್ಮದು ಮನೆ ಹಿಂದೆ ಕಟ್ತಾ ಇದ್ದಾರಲ್ಲ, ಅದಕ್ಕೆ ನಾಲ್ಕು ಜನ ಕೆಲಸದವರು ಇದ್ದಾರೆ. ಮತ್ತು ಇನ್ನೊಂದು ಕೆಲಸ ಏನಂತ ಹೇಳಿದರೆ, ಹೊಳೆಗೆ ಕಟ್ಟ ಹಾಕ್ಲಿಕ್ಕೆ ಉಂಟು. ನಮ್ಮ ಊರಲ್ಲಿ ಒಂದು ಹೊಳೆ ಹೋಗ್ತದಲ್ಲ, ಅದಕ್ಕೆ ಕಟ್ಟ ಹಾಕ್ಲಿಕ್ಕೆ ಉಂಟು. ಆ ಕಟ್ಟ ಹಾಕಿದ್ರೆ ಮೇಲೆ ನಮ್ಮ ತೋಟದೊಳಗೆಲ್ಲ ನೀರು ಬರ್ತದೆ. ನೀವು ನನ್ನ ಬೇಸಿಗೆಯ ವ್ಲಾಗಲ್ಲಿ ಅಬ್ಸರ್ವ್ ಮಾಡಿದರೆ ಕೂರ ತೋಟದೊಳಗೆ ನೀರಲ್ಲಿ ಕೂರ್ತಿದ್ದ ನಿಮ್ಗೆ ಗೊತ್ತಿರ್ಬೋದು. ಕೂರ ಅದರೊಳಗೆ ಕೂರ್ಕೊಳ್ತಿದ್ದ, ನಾನು ಮುಖ ಎಲ್ಲ ತೊಳ್ಕೊಳ್ತಿದ್ದೆ, ನೀರೆಲ್ಲ ಕಣಿಯಲ್ಲಿ ಬರೋದು ನಿಮಗೆ ತೋರಿಸಿದ್ದೆ. ಅದು ಹೇಗೆ ಬರೋದು ಅಂತ ನಿಮ್ಗೆ ಇವತ್ತು ತೋರಿಸ್ತೇನೆ. ಮತ್ತು ಏನಂತ ಹೇಳಿದರೆ, ಅದು ಕಟ್ಟವನ್ನು ಹಾಕಿ ಆದಮೇಲೆ ನಮಗೆ ಇಷ್ಟು ತಿಂಗಳು ಅಂಥೇಳಿ ಕೋರ್ಟಿಂದ ಪರ್ಮಿಷನ್ ಉಂಟು. ನನ್ನಪ್ಪ ಈ ಮುಂಚೆ ನನ್ನಪ್ಪ ನನಗೆ ತುಂಬ ಹಣ ಇಲ್ಲದ ಟೈಮಲ್ಲಿ, ಇವಾಗ ಏನು ಹಾಗಲ್ಲ, ಅಂದರೆ ಆ ಟೈಮಲ್ಲಿ ಅವರಿಗೆ ಇವಾಗ ನೀರಿದ್ದು ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ಹೊಳೆಗೆ ಈಗ ಈಗ ಎಲ್ಲ ನಮಗೆ ಕರೆಂಟ್ ಪಂಪು, ಡೀಸೆಲ್ ಪಂಪ್ ಎಲ್ಲ ಉಂಟಲ್ಲ, ಆದರೆ ಆವಾಗ ಆ ಟೈಮಲ್ಲಿ ನೀರು ತಗೊಳ್ಳಿಕ್ಕೆ ನಮಗೆ ಒಳ್ಳೆಯ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಕಟ್ಟ ಹಾಕಿ ಅದ್ರ ಅದರ ಮೂಲಕ ತೋಟಕ್ಕೆ ನೀರು ಬರುವಂಥದ್ದು ನನ್ನ ಅಪ್ಪಂದು ಐಡಿಯಾ. ಸೊ ಇದಕ್ಕೆ ನನ್ನಪ್ಪ ಇಪ್ಪತ್ತೆರಡು ವರ್ಷ ಕೋರ್ಟಿಗೆ ಹೋಗಿದ್ದಾರೆ. ಇಪ್ಪತ್ತೆರಡು ವರ್ಷ ಕೋರ್ಟಿಗೆ ಹೋಗಿ ಆದಮೇಲೆ ನಮಗೆ ಗುಣ ಸಿಕ್ಕಿದ್ದು. ಅಷ್ಟದಾಗೂ ಸಹ ಮಾಡ್ತಾಯಿದ್ವಿ. ನಮಗೆ ಇದರಿಂದ ತುಂಬ ತೊಂದರೆ ಎಲ್ಲ ಆಗಿದ್ದುಂಟು. ಅದು ನನ್ನ seven eight nine ten years ತನಕ ಸಹ ನಾನು ನೋಡಿದ್ದೇನೆ ಆ ಕಷ್ಟವನ್ನು. ಅಂದರೆ ಅಷ್ಟು ಚಿಕ್ಕ ಇರುವಾಗ ಅದು ಇವಾಗಲೂ ತಲೆಯಲ್ಲಿ ನೆನಪುಂಟು, ಎಷ್ಟೆಷ್ಟು ಕಷ್ಟ ಆಗಿದೆ ನಮಗೆ ಆ ಒಂದು ಕಟ್ಟದ ವಿಷಯದಲ್ಲಿ ಅಂತ. ಸೊ ಅದು ಫ್ಯೂಚರಲ್ಲಿ ನಾನು ಕೂಡ ಕಂಟಿನ್ಯೂ ಮಾಡಲೇಬೇಕು, ಯಾಕಂದರೆ ನನ್ನ ಅಪ್ಪ ಅಷ್ಟು ಕಷ್ಟಪಟ್ಟದಕ್ಕೆ ಅದನ್ನು ಕಂಟಿನ್ಯೂ ಮಾಡಲೇಬೇಕು. ಇವಾಗ ಕೆಲಸದವ್ರು ಬಂದಿದ್ದಾರೆ, ನಾನು ನಿಮಗೆ ತೋರಿಸ್ತೇನೆ ಅದು ಹೇಗೆ ಕಟ್ ಹಾಕ್ತಾರೆ ಅಂತ. ಬನ್ನಿ.
ಕಟ್ಟ ಹಾಕೋದು ಅಂತ ಹೇಳಿದರೆ ನ್ಯಾಚುರಲ್ ಕಟ್ಟ, ಅದರಿಂದ ಬೇರೆಯವ್ರಿಗೇನು ತೊಂದರೆ ಇಲ್ಲ, ನೀರು ಹರಿದು ಕೂಡ ಹೋಗ್ತದೆ. ಅದು ಕಲ್ಲನ್ನೇ ಜೋಡಿಸಿ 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 ಅದಕ್ಕೆ ಚೂರು ಸೈಡಲ್ಲೆಲ್ಲ ಪ್ಲಾಸ್ಟಿಕ್ ಹಾಕಿ ನಮ್ಮ ತೋಟಕ್ಕೆ ನೀರು ಬರ್ತದೆ, ಉಳಿದದ್ದು ಕೆಳಗೆ ಸಹ ನೀರು ಹೋಗ್ತದೆ. ಹಾಗೆ ನನ್ನ ಅಪ್ಪ ಕೆಲಸದವರೊಟ್ಟಿಗೆ ಇನ್ನೂ ಸ್ಟಾರ್ಟ್ ಮಾಡ್ತಿದ್ದಾರೆ ಅಷ್ಟೇ. ಮರ ಒಂದು ಕಡೆ ಬಿದ್ದಿದೆ, ಅದನ್ನು ತೆಗೆದಾದಮೇಲೆ ಮಾಡಬೇಕು. ನಾನು ಅವರಿಗೆಲ್ಲ ಚಹಾ ಕೊಟ್ಟೆಲ್ಲ ಆದಮೇಲೆ ಕೆಲಸ ಸ್ಟಾರ್ಟ್ ಆದಮೇಲೆ ಬರ್ತೇನೆ. ಇವಾಗ ಮನೆಯಲ್ಲಿ ವರ್ಕರ್ಸ್ ಇದ್ದಾರಲ್ಲ. ಹೀಗೆ ಇದರೊಳಗೆಲ್ಲ ಕಲ್ಲು ಹಾಕಿಟ್ಟಿದ್ದಾರಪ್ಪ, ಮಳೆಗಾಲಕ್ಕೆ ನೀರು ಇಲ್ಲಿಂದ ಪಾಸ್ ಆಗಬಾರ್ದು ಅಂತ ಹೇಳಿ. ನಮಗೆ ಬೇಸಿಗೆಗಾಲಕ್ಕೆ ಮಾತ್ರ ಬೇಕಾಗಿರೋದಿಲ್ಲಲ್ಲ, ಹಾಗೆ ಇಲ್ಲಿ ಸೈಡಲ್ಲಿ ಹೀಗೆ ಕಟ್ಟಾಕ್ತಾರೆ ಕಲ್ಲಲ್ಲಿ ಮಾತ್ರ. ಮಾ ತಿಂಡಿ ಹತ್ತು ಗಂಟೆಗೆ ತಿಂಡಿ ಆಗ್ತದಲ್ಲ, ಆಮೇಲಿಂದ ಅವರು ಸ್ಟಾರ್ಟ್ ಮಾಡ್ಬೋದು. ನನ್ನ ಅಪ್ಪ ಸ್ವಲ್ಪ ಕೆಲಸ ಪೆಂಡಿಂಗ್ ಇಟ್ಟಿದ್ದಾರೆ, ಅಂದರೆ ಅದು ನೀರು ಬರಲಿಕ್ಕೆ ಕಣಿ ಎಲ್ಲ ಕ್ಲೀನ್ ಆಗಬೇಕು, ಒಂದು ಸ್ವಲ್ಪ ಬಾಕಿ ಉಂಟು, ಅದನ್ನು ಮಾಡಿಸ್ತಾ ಇದ್ದಾರೆ. ಮತ್ತು ಅಲ್ಲಿ ಒಂದು ಮರ ಸಹ ಬಿದ್ದಿದೆ, ಮಳೆಗಾಲದಲ್ಲಿ ಬಿದ್ದದ್ದು. ಹಾಗೆ ಮತ್ತು ಈ ಬಂದ ನೀರುಂಟಲ್ಲ ನಮ್ಮ ತೋಟಾಗಿ ಮತ್ತೆ ಹೊಳೆಗೆ ಹೋಗ್ತದೆ, ನಾವು ಇಟ್ಕೊಳ್ಳೋದಿಲ್ಲ. ನಮಗೊಂದು ಇಷ್ಟು ಡಿಸೆಂಬರಿಂದ ಜೂನ್ ತನಕ ಪರ್ಮಿಷನ್ ಉಂಟು, ಅದು ಕೋರ್ಟಿಂದಲೇ ನಮಗೆ ಪರ್ಮಿಷನ್ ಸಿಕ್ಕಿದ್ದು. ಹಾಗಾಗಿ ಇವಾಗ ಯಾರು ನಮಗೆ ತೊಂದರೆ ಕೊಡಲಿಕ್ಕೆ ಬರೋದಿಲ್ಲ. ಮುಂಚೆ ತುಂಬ ತೊಂದರೆ ಇತ್ತು. ನನ್ನ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಸ್ಟಾಪ್ ಆಗಿದೆ, ಅಂದರೆ ಆಮೇಲಿಂದ ನಮಗೆ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ಯಾರ್ದು ತೊಂದರೆ ಇಲ್ಲ. ಮನೇಲಿ ಕೆಲಸ ಮಾಡ್ತಿದ್ದಾರಲ್ಲ ಮೇಸ್ತ್ರಿಗಳಿಗೆ, ಅವರಿಗೆಲ್ಲ ತಿಂಡಿ ಕೊಟ್ಟಾಯಿತು. ಹತ್ತು ಗಂಟೆದು ಹತ್ತುವರೆಗೆ ಕೊಡ್ತು. ಅವರೆಲ್ಲ ತಿಂದು ಅವರ ವರ್ಕಿಗೆ ಹೋಗಿ ಆಯಿತು. ನಾನೀಗ ತೋಟಕ್ಕೆ ತಿಂಡಿ ತಗೊಂಡು ಬಂದೆ. ಇನ್ನು ಇಲ್ಲಿಂದಾಗಿ ಹೊಳಗೆ ಹೋಗಬೇಕು. ಅಪ್ಪ ಹಾಳೆ ರೆಡಿ ಮಾಡ್ತಾ ಇದ್ದಾರೆ ತಿಂಡಿ ಕೊಡಲಿಕ್ಕೆ. ಸೊ ಈ ತಿಂಡಿ ಒಂದು ಕಡೆ ಇಟ್ಟಿದ್ದೇನೆ, ಅಲ್ಲಿಂದ ತಗೊಂಡು ಅವ್ರಿಗೆ ಕೊಟ್ಟು ಮತ್ತೆ ನನ್ನದು ಎಂಥ ಕೆಲಸ ಉಂಟು, ಸೊಪ್ಪು ಸ್ವಲ್ಪ ಉಂಟು, ಮತ್ತು ಅಪ್ಪ ಸ್ವಲ್ಪ ಹೊರಗೆ ಮಾಡಿದ್ದಾರೆ, ಅದನ್ನು ಸೇರಿಸಿ ತಗೊಂಡು ಬರಬೇಕು, ಅದೊಂದು ಕಂಪ್ಲೀಟ್ ಮಾಡಬೇಕು. ಫುಲ್ ಮಧ್ಯಾಹ್ನ ಮೇಲಿಂದ ಮಾಡೋದು. ಲಾಸ್ಟ್ ಟೈಮ್ ಕಟ್ ಹಾಕಿ ಮಧ್ಯಾಹ್ನದ ಒಳಗಾಗಿತ್ತು, ಈ ವರ್ಷ ಆಗಲಿಕ್ಕಿಲ್ಲ ಅಷ್ಟು ಬೇಗ ಅಂತ ಹೇಳ್ತಿದ್ದಾರಪ್ಪ. ನೋಡುವ ಏನಾಗ್ತದೆ ಅಂತ. ಚಹಾ ಅಪ್ಪ ಹಿಡ್ಕೊಂಡು ಹೋಗೋದು, ನನ್ನ ತಿಂಡಿ ಮತ್ತು ಸಾಂಬಾರು. ನಾವು ತಿಂಡಿ ಎಲ್ಲ ಕೊಟ್ಟಾಯ್ತು, ಎಲ್ಲರೂ ತಿಂಡಿ ತಿಂತಾ ಇದ್ದಾರೆ. ಇನ್ನು ನೋಡಿ ಹೊಳೆಗೆ ಇಲ್ಲಿ ಕಟ್ ಹಾಕೋದು, ಈಗ ಆಲ್ರೆಡಿ ಸ್ವಲ್ಪ ಹಾಕಿದ್ದಾರೆ ನೋಡಿ. ಇವರು ಸುಮ್ಮನೆ ಬಂದಿರೋದು ಗಾಳ ಹಾಕಲಿಕ್ಕೆ, ಬಲೆ ಹಾಕಲಿಕ್ಕೆಲ್ಲ. ಇದು ಅವರು ಹಾಕಿದ್ದು ಸರಿ ಇಲ್ಲ, ಹಾಗಾಗಿ ಲೆವೆಲ್ ಮಾಡಿಸ್ತಾ ಇದ್ದಾರಪ್ಪ ಇವಾಗ. ಅದೊಂದು ಶೇಪಲ್ಲಿ ಬರಬೇಕು, ಲಾಸ್ಟಿಗೆ ನಿಮಗೆ ಗೊತ್ತಾಗ್ತದೆ. ನಾನು ವಿಷ್ಣುವನ್ನು ಚೇಂಜ್ ಮಾಡಲಿಕ್ಕೆ ಬಂದೆ, ಅವನನ್ನು ತೋಟಕ್ಕೆ ಕಟ್ಟಿದೆ. ಈಗೊಮ್ಮೆ ಪುಟ್ಟಕ್ಕ ಅಮ್ಮು ನಾನು ಚೇಂಜ್ ಮಾಡಬೇಕು. ಆಮೇಲೆ ನಾನು ಸ್ವಲ್ಪ ಬಜಾವು ಮಾಡಬೇಕು. ಬಜಾವು ನೀವು ಹೇಳ್ತೀರಲ್ಲ ಕುಕ್ಕೆ ಯೂಸ್ ಮಾಡಿ ತರಲಿಕ್ಕೆ ಅಂತ, ನಮ್ಮಲ್ಲೆಲ್ಲ ಅದು ಸಿಗೋದಿಲ್ಲ. ಸೊ ನನ್ನ ಅಪ್ಪನಿಗೆ ಅದು ಮಾಡಲಿಕ್ಕೂ ಬರೋದಿಲ್ಲ, ಹಾಗಾಗಿ ಅದು ಇಲ್ಲ. ಮತ್ತೇನೆಂದರೆ ಕೆಲವರು ಹೇಳ್ತೀರಿ ಸಂಜೆ ರಾಶಿ ಮಾಡಿ ಅಂತ. ಬಜಾವನ್ನು ಬೆಳಿಗ್ಗೆ ಮಾಡಬೇಕು, ಯಾಕಂದರೆ ಬೆಳಿಗ್ಗೆ ಹಿಮ ಬೀಳ್ತದೆ ನೋಡಿ, ಹಿಮ ಮಂಜು ಬೀಳ್ತದಲ್ಲ, ಅದು ಬಿದ್ದಾಗ ಅದು ಸ್ಮೂತ್ ಆಗಿರ್ತದೆ, ಕಟ್ಟಲಿಕ್ಕೆಲ್ಲ ಈಸಿ ಆಗ್ತದೆ. ಹಾಗಾಗಿ ನಾವು ಬೆಳಿಗ್ಗೆ ಮಾಡೋದು. ಸಂಜೆ ಆದರೆ ಹೇಗೆ ಅಂತ ಹೇಳಿದರೆ ಬಿಸಿಲಿಗೆಲ್ಲ ಒಣಗಿ ಒಂಥರ ರಫ್ ಇರ್ತದೆ, ಅದನ್ನು ಕಟ್ಟಲಿಕ್ಕೆಲ್ಲ ಆಗೋದಿಲ್ಲ, ಎಲ್ಲ ಹುಡಿ ಆಗ್ತದೆ. ಅದಕ್ಕೋಸ್ಕರ ಬೆಳಿಗ್ಗೆ ಮಾಡೋದು. ಇವಾಗ ಹನ್ನೊಂದು ಗಂಟೆ ಆಗಿದೆ, ಆದರೆ ಇವತ್ತಿನ ಅಷ್ಟು ಬಿಸಿಲಿಲ್ಲ, ಹಾಗಾಗಿ ನನಗೆ ಬೇಗ ಮಾಡ್ಬೋದು. ಮತ್ತು ಸ್ವಲ್ಪ ಸೊಪ್ಪಿದ್ರೆ ಈಸಿ ಆಗ್ತದೆ. ಇವರು ನೋಡಿ ಇಬ್ಬರು, ಚುಬ್ಬಮ್ಮ ಚುಬ್ಬಕ್ಕಿ. ಟೋಟಲ್ ಇಷ್ಟು ಸಿಗಿತು ಬೆಂಡೆಕಾಯಿ. ಇದರಿಂದ ಅರ್ಧದಷ್ಟು ಮಾಡ್ಬೋದು ಇವತ್ತಿಗೆ. ತುಂಬ ಉಂಟು, ನಿಮಗೆ ಗೊತ್ತಾಗಲಿಕ್ಕಿಲ್ಲ ಮಾತ್ರ. ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಯಿತು ಕಟ್ಟ ಹಾಕಿ ಇಲ್ಲಿ ತನಕ. ಅಲ್ಲಿಂದ ನೀರು ಹೀಗಾಗಿ ಬಂದು ಹೀಗಾಗಿ ಬಂದು ನಮ್ಮ ತೋಟದೊಳಗೆ ಹೋಗ್ತದೆ. ಕಟ್ಟ ಹಾಕಿದ್ದೆ ನೋಡಿ, ಕೆಳಗಿಂದ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು ಮೇಲೆಗೆ ನೋಡಿ. ಇಲ್ಲಿಂದ ಆ ಕಡೆಯಿಂದ ನೀರು ಇನ್ನೂ ತಲುಪಲಿಲ್ಲ, ಅದಕ್ಕಿಂತ ಮುಂಚೆ ನೋಡಿ ನೀರು ಬಂತು. ಇಲ್ಲಿ ಇಲ್ಲಿ ಬಂದಿದೆ ನೋಡಿ. ಇಲ್ಲಾಂದರೆ ಇಲ್ಲಿ ನೀರೆಲ್ಲ ಇರಲಿಲ್ಲ, ಖಾಲಿ ಒಣಗಿತ್ತು. ಹಾಕ್ತಾ ಇದ್ದಾರಲ್ಲ ವರ್ಕರ್ಸ್, ಅವರಿಗೆ ಕೊಂಡೋಗ್ಲಿಕ್ಕೆ ನೋಡಿ ಏಡಿ ಸಿಕ್ಕಿದೆ, ಎಲ್ಲ ತೆಗೆದಿಟ್ಟಿದ್ದಾರೆ ಕೊಂಡೋಗ್ಲಿಕ್ಕೆ ಮಾತ್ರ. ಇನ್ನೂ ಸಿಗ್ಬೋದು, ಹೀಗೆ ಕಲ್ಲು ತೆಗೆದು ಇನ್ನೊಂದು ಕಡೆ ಹಾಕಬೇಕಾದ್ರೆ ಏಡಿ ಸಿಗ್ತದಂತೆ. ಹಾಗೆ ಅವರು ಎಲ್ಲ ಎತ್ತಿಟ್ಕೊಂಡಿದ್ದಾರೆ. ಹೀಗೆ ಹಾಕೋದು ನೋಡಿ, ನ್ಯಾಚುರಲ್ ಕಟ್ಟ ಹೀಗೆ. ಚಿಕ್ಕ ಡ್ಯಾಮು ನಮ್ಮದು. ಮಧ್ಯಾಹ್ನ ಊಟ ಮತ್ತು ಬೆಂಡೆಕಾಯಿದು ಎಂತ ಮೆಣಸು ಕಡ್ದು ಹಾಕಿದ್ದು, ಬೆಂದಿ ಅಂತ ಹೇಳ್ತಾರೆ ನಮ್ಮಲ್ಲಿ. ಅಪ್ಪ ಸಹ ಊಟ ಮಾಡ್ತಿದ್ದಾರೆ. ಕೆಲಸದವ್ರದ್ದೆಲ್ಲ ಊಟ ಆದಮೇಲೆ ನಾನೀಗ ಊಟ ಮಾಡ್ತಿರೋದು. ನೀರು ಆಯಿತು ನೋಡಿ, ಅವರು ಪ್ಲಾಸ್ಟಿಕ್ ಹಾಕ್ತಾ ಇದ್ದಾರೆ. ನೀರು ಹೋಗ್ತದೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ನಾನು ದನಗಳನ್ನು ಕರ್ಕೊಂಡು ಹೋಗುವಂತ ಬಂದೆ, ಇಲ್ಲೇ ಇದ್ರಲ್ಲ ಅವರಿದ್ದಾರೆ ಅಂತೇಳಿ ಧೈರ್ಯದಲ್ಲಿ ಇಲ್ಲಿ ಬಿಟ್ಟಿದ್ದೆ. ನೀರು ಹೋಗ್ತದೆ ಇನ್ನು, ಹೋಗಿ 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 ತೋಟಕ್ಕೆ ಹೋಗ್ತದೆ ಸೀದಾ.
ಆಯ್ತು, ಆಯ್ತು.
ಅಂಡ್ ಕಟ್ಟ ಹಾಕಿ ಆಯಿತು. ಇನ್ನು ನೀರೆಲ್ಲ ತೋಟಕ್ಕೆ ಹೋಗ್ತದೆ. ಇಲ್ಲಿಂದೆಲ್ಲ ಆಗಿ ಕೆಳಗೆ ಹೋಗ್ತದೆ, ನಾವು ಪೂರ್ತಿ ನೀರನ್ನು ಇಟ್ಕೊಳ್ಳೋದಿಲ್ಲ, ಹೋಗ್ತದೆ ಸೀದಾ.
ಮುಂಚೆ ನಾವು ಅಕ್ಕನವರೆಲ್ಲ ಸೇರಿ ಹಾಕ್ತಿದ್ದದ್ದು ಕಟ್ಟ. ಇವಾಗ ನಮಗೆಲ್ಲ ಅಷ್ಟು ಫ್ರೀ ಟೈಮ್ ಇಲ್ಲಲ್ಲ, ಹಾಗಾಗಿ ಕೆಲಸದವರನ್ನು ಕರೆಸೋದು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕಿಂದ. ಇಲ್ಲಾಂದರೆ ನಾವೇ ಹಾಕ್ತಿದ್ದದ್ದು ಕಟ್ಟ. ಈ ಟೈಮ್ ಕಟ್ಟ ಹಾಕಲಿಕ್ಕೆ ಬಂದ ಕೆಲಸದವರೆಲ್ಲ ಹೋಗಿ ಅವರಿಗೆ ಸಂಬಳ ಎಲ್ಲ ಕೊಟ್ಟಾಗಿ ಅವ್ರು ಹೋದರು. ಹಾಗಾಗಿ ಇವರಿಗೆಲ್ಲ ರಸ್ಕ್ ಹಾಕಲಿಕ್ಕೆ ಬಂದೆ ನಾನು. ಅಪ್ಪ ಸಹ ಇದ್ದಾರೆ, ಅವರು ಆಲ್ರೆಡಿ ಇವರಿಗೆಲ್ಲ ಹಾಕಿ ಆಯಿತು. ನಾನು ಇವಾಗ ವಿಡಿಯೋ ಮಾಡ್ತಿದ್ದೇನೆ. ನಾನೊಂದು ಚಹಾ ಕುಡಿದು ಇನ್ನು ಹುಲ್ಲಿಗೆ ಹೋಗಬೇಕು. ಹುಲ್ಲಿಗೆ ಬಂದೆ, ನಿನ್ನೆ ಬಂದಲ್ಲೇ ಹೊಳೆ ಹತ್ರ ಅಲ್ವಾ, ಹಾಗಾಗಿ ಇವಾಗ ಎಷ್ಟು ನೀರು ಬರ್ತದೆ ನಿಮಗೆ ತೋರಿಸುವ ಅಂತ ಕರ್ಕೊಂಡು ಬಂದೆ. ಇವಾಗ ಕಂಪ್ಲೀಟ್ ನೀರು ಹೋಗ್ತದೆ ತೋಟಕ್ಕೆ. ಎಷ್ಟು ಕ್ಲಿಯರ್ ವಾಟರ್ ಅಂತ ಹೇಳಿದರೆ ನೋಡಿ ನಿಮಗೆ ಖುಷಿ ಆಗ್ಬೋದು. ಇಷ್ಟು ನ್ಯಾಚುರಲ್ ವಾಟರ್ ನಿಮಗೆಲ್ಲ ಕಡಿಮೆ ಸಿಗುತ್ತಲ್ಲ ನೋಡಲಿಕ್ಕೆ. ಅಂದರೆ ಸಿಟಿಯಲ್ಲಿರೋರಿಗೆ ಹೇಳಿದ್ದು ನಾನು, ಊರಲ್ಲಿ ಇರೋರಿಗೆಲ್ಲರಿಗೂ ಇರ್ತದೆ, ಒಂದೊಂದು ಹೊಳೆ ಇರ್ತದೆ. ಹಾಗೆ ಮೀನೆಲ್ಲ ಓಡ್ತುಂಟು ಮಾರ್ರೆ, ದೊಡ್ಡ ದೊಡ್ಡ ಮೀನು ಬಂದಿದೆ. ಎಲ್ಲ ನಮ್ಮ ತೋಟಕ್ಕೆ ಹೋಗ್ತದೆ ನೋಡಿ ಇದು ನೀರು. ಹೀಗಾಗಿ ಅಲ್ಲಲ್ಲೇ ಸ್ಟಾಪ್ ಆಗಿ ಹೊರಗೆ ಹೋಗದಿದ್ರೆ ಹೋಗ್ತದೆ, ಸಾಧಾರಣ ನೀರು ನಮ್ಮ ತೋಟಕ್ಕೆ ಹೋಗ್ತದೆ. ಹೀಗಾಗಿ ತೋಟದಲ್ಲಿ ಹೇಗೆ ಹೋಗ್ತದೆ ಅಂತ ನಿಮಗೆ ಹುಲ್ಲಾದಮೇಲೆ ನಾನು ಮನೆಗೆ ಹೋಗ್ತೇನಲ್ಲ, ಆಗ ಹೋಗ್ತೇನೆ. ಹುಲ್ಲು ಮೀನು ದೊಡ್ಡ ದೊಡ್ಡದು ಓಡ್ತುಂಟು ಅಂತ ಅವರು ಆವಾಗ ಬಲೆ ಕಟ್ಟಿದ್ರಾಯ್ತು, ಅವರಿಗೆ ಸಿಗಲಿಲ್ಲ ಅಂತೆ. ಆಗ ವರ್ಕರ್ಸ್ ಒಟ್ಟಿಗೆ ಒಬ್ಬರು ಅಜ್ಜ ಬಂದಿದ್ದರು, ಅವರು ಬಲೆ ಹಾಕಿದ್ರು ಮೀನು ಹಿಡಿಲಿಕ್ಕೆ. ಅವ್ರಿಗೊಂದು ಮೀನು ಸಿಗಲಿಲ್ಲ ಅಂತೆ. ಹೋಗುವಾಗ ಹೇಳ್ತಿದ್ರು ಏನು ಪ್ರಯೋಜನ ಇಲ್ಲ, ಒಂದು ಮೀನು ಸಿಗಲಿಲ್ಲ ಅಂತ. ಇವಾಗ ತುಂಬ ಓಡಾಡ್ತಾ ಉಂಟು ಮೀನು ನಮ್ಮ ತೋ ತೋಟಕ್ಕೆ. ಆಚೆ ಒಮ್ಮೆ ಓಡ್ತದೆ, ಈಚೆ ಒಮ್ಮೆ ಓಡ್ತಾ ಉಂಟು. ಅವುಗಳಿಗೆ ಗೊತ್ತಿತ್ತಾ ಅಂತ ಇವರು ಬಲೆ ಹಾಕ್ತಾರೆ, ನಾವು ಸಿಗೋದು ಬೇಡ ಅಂತೇಳಿ ಆಚೆ ಹೋಗಿತ್ತಂತ ಅನಿಸ್ತದೆ. ಈಗ ಓಡಾಡ್ತಾ ಉಂಟು. ಎಲ್ಲ ಆಯಿತು. ಇವತ್ತು ಕೂಡ ಇದೇ ಹುಲ್ಲು ಹಿರಿದದು. ಇಲ್ಲಿರೋದೆಲ್ಲ ಕ್ಲಿಯರ್ ಮಾಡಿದೆ. ಇಲ್ಲಿ ತುಂಬ ಇತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿದೆ. ಯಾಕಂದರೆ ಬೆಳೆದು ಹೋದ ಹುಲ್ಲು ತುಂಬ ಕಷ್ಟ ಹಿರಿಲಿಕ್ಕೆ. ಹಾಗಾಗಿ ಒಮ್ಮೆ ಖಾಲಿ ಮಾಡಿಬಿಡು, ಮತ್ತು ಚಿಗುರ್ತದೆ ಸ್ಪ್ರಿಂಕ್ಲರ್ ಹಾಕಿದ ಮೇಲೆ ಅಂತ ಹೇಳಿದ್ರು ಅಪ್ಪ. ಹಾಗೆ ಅಪ್ಪ ಕೂಡ ಬಂದರು. ಹಿರಿದಾದಾಗೆ ಹಿರಿದಾದಾಗೆ ಎತ್ಕೊಂಡು ಹೋಗೋದು. ಹೀಗೆ ನೋಡಿ ನೀರು ಬರೋದು. ಅಲ್ಲಿ ಬಟ್ಟೆ ತೊಳೆಯೋ ಕಲ್ಲುಂಟು ನೋಡಿ. ಮುಂಚೆ ನಾವು ಇಲ್ಲೇ ಬಟ್ಟೆ ಪಾತ್ರೆ ಎಲ್ಲ ವಾಶ್ ಮಾಡ್ತಿದ್ದದ್ದು. ನಮ್ಮಲ್ಲಿ ಟ್ಯಾಂಕಿಯ ವ್ಯವಸ್ಥೆ ಇಲ್ಲದಾಗ, ಅಂದರೆ ಸಿಂಟ್ಯಾಕ್ಸ್ ಹಾಕಿಸಿದ್ದ ಮೇಲೆ ನಾವು ಮನೆಯಲ್ಲೆಲ್ಲ ಬಟ್ಟೆ ತೊಳೆಯೋದು, ಇಲ್ಲಾಂದರೆ ಇಲ್ಲಿ ಬಂದು ಬಟ್ಟೆ ವಾಶ್ ಎಲ್ಲ ಮಾಡಿ ಪಾತ್ರೆ ವಾಶ್ ಎಲ್ಲ ಮಾಡಿ ಹೋಗ್ತಿದ್ದದ್ದು. ಹೀಗಾಗಿ ನೀರಿಗೆ ತೋಟಕ್ಕೆ ಹೋಗ್ತದೆ. ಅಂದರೆ ನಮ್ಮದು ಮರಳು ಮಣ್ಣು, ಹಾಗಾಗಿ ಈ ಥರದ್ದು ನೀರಿದ್ದರೆ ಬಂದು ಬರ್ತಾಯಿದ್ದರೆ ಎಳ್ಕೊಳ್ತದೆ ಅಂತ. ಮುಂಚೆ ನನ್ನ ಅಪ್ಪನ ಹತ್ರ ಪಂಪಿದು ವ್ಯವಸ್ಥೆ ಎಲ್ಲ ಮಾಡಿಕೊಳ್ಳುವಷ್ಟು ಹಣ ಇರಲಿಲ್ಲ, ಹಾಗಾಗಿ ಇದೊಂದು ಆಲ್ಟರ್ನೇಟಿವ್ ಮಾಡಿಕೊಂಡದ್ದು. ಇವಾಗಲೂ ಮಾಡ್ತೇವೆ, ನಮಗೆ ಈಸಿ ಆಗ್ತದೆ, ಮತ್ತು ನೀರು ಕೂಡ ತುಂಬ್ತದೆ ಅಲ್ವಾ. ಹಾಗೆ ಒಂದು ದಿವಸದ್ದು ವರ್ಕರ್ಸಿದ್ದು ಕೆಲಸ ಇರ್ತದೆ ಅಷ್ಟೇ, ಬಿಟ್ಟರೆ ಹೀಗೆ ನೀರು ಹೋಗ್ತದೆ ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತದಲ್ಲ ನಮ್ಮ ತೋಟ. ನಿಮಗೆ ಫೋನಲ್ಲಿ ಅಷ್ಟು ಗೊತ್ತಾಗಲಿಕ್ಕಿಲ್ಲ, ಒರಿಜಿನಲ್ ಆಗಿ ನೋಡಬೇಕು, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತದೆ ನೋಡಿ. ಹೀಗಾಗಿ ನಿಮಗೆ ನೆನಪುಂಟಾ, ಕೂರ ಇಲ್ಲಿ ಬಂದು ಕೂತ್ಕೊಳ್ತಿದ್ದ ನೀರಲ್ಲಿ, ಇಲ್ಲಿ ನೀರಲ್ಲಿ ಕೂತ್ಕೊಳ್ತಾ ಇದ್ದ ಮುಂಚೆ ಇಲ್ಲಿ.
ಹೀಗೆಲ್ಲಾಗಿ ನೀರು ಹೋಗ್ತದೆ ನೋಡಿ. ನೀರು ಹೀಗಾಗಿ ಹೀಗಾಗಿ ಮತ್ತು ನಮ್ಮ ಬೇಲಿ ದಾಟಿ ಹೊರಗೋಗಿ ಅದು ಹೊಳೆಗೆ ಹೋಗುದು. ಹಾಗೆ ಇಲ್ಲಿ ಇದು ಅಪ್ಪ ಒಂದು ಇದು ಮಾಡಿರ್ತೇವೆ. ಇದನ್ನು ನಾನು ವಾರ ವಾರ ತೆಗಿಬೇಕಾಗ್ತದೆ, ಯಾಕಂದರೆ ಇಲ್ಲಿ ಬಂದು ಒಣಗಿದ ಎಲೆ ಉಂಟಲ್ಲ ಬಜಾವು, ಅದು ಬಂದು ನಿಲ್ತದೆ. ನಿಂತಾಗ ನೀರು ತುಂಬ ಸ್ಟಾಕ್ ಆಗ್ತದೆ ಇಲ್ಲಿ. ಇದು ಹರಿದು ಹೋಗಬೇಕು ನೀರು. ಮತ್ತು ಅಡಿಕೆ ಎಲ್ಲ ಸ್ಟಾಕ್ ಆಗಲಿಕ್ಕೋಸ್ಕರ ಅಪ್ಪ ಹೀಗೆ ಮಾಡಿರೋದು. ಇಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಮಾಡಿದೆ ನಾನು. ಇನ್ನು ನಾಳೆ ಬೆಳಿಗ್ಗೊಮ್ಮೆ ಬರಬೇಕು, ಯಾಕಂದರೆ ತೋಟದಲ್ಲಿ ಇರೋದೆಲ್ಲ ಕಣಿಯಲ್ಲಿ ಇರೋದೆಲ್ಲ ಬರ್ತದಲ್ಲ. ಚಿಕ್ಕ ಜಲಪಾತದಾಗೆ ನೋಡಿ, ಇದು ನನ್ನ ಅಪ್ಪನೇ ಹೆಂಡು ಮಾಡಿರುವಂಥದ್ದು, ಅಡಿಕೆ ಹೋಗಬಾರ್ದು ಅಂತ. ಹಾಗೆ ಇದೊಂದು ನೀರು ಬರಲಿಕ್ಕೆ ಉಂಟಲ್ಲ, ಕಟ್ಟಾಕಿ ನೀರು ಬರಲಿಕ್ಕೆ ನನ್ನ ಅಪ್ಪ ಒಂದು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದರೆ ಹೇಳಲಿಕ್ಕೆ ಅಸಾಧ್ಯ. ಅಂದರೆ ಒಂದು ನಮಗೆ ಫ್ಯಾಮಿಲಿ ಸಪೋರ್ಟ್ ಇರಲಿಲ್ಲ, ಊರಲ್ಲಿ ಸಪೋರ್ಟ್ ಇರಲಿಲ್ಲ, ಅಪ್ಪನ ಅಣ್ಣ ಅಪ್ಪನಿಗೆ ತಮ್ಮಂದರು ಕೂಡದ್ದು ಸಪೋರ್ಟ್ ಇರಲಿಲ್ಲ ಆ ಟೈಮಲ್ಲಿ ನಮಗೆ. ಸೊ ನನ್ನ ಅಮ್ಮಂದು ಡೆತ್ ಆದಮೇಲೆ ಅವರೆಲ್ಲರೂ ಕರೆಕ್ಟ್ ಆಗಿದ್ದು, ಅಣ್ಣ ತಮ್ಮಂದಿರೆಲ್ಲರೂ ಕೂಡ. ಅವಾಗ ಅಲ್ಲಿ ತನಕ ಸಹ ನಮಗೆ ಯಾರಿಗೂ ಸರಿ ಇರಲಿಲ್ಲ. ಆ ಸಿಚುವೇಷನಲ್ಲಿ ನನ್ನ ಅಪ್ಪ ಕೋರ್ಟಿಗೆ ಹೋಗಿ ಕೆಲಸ ಮಾಡಿ ನಮ್ಮನ್ನೆಲ್ಲ ಸಾಕಿ, ನನ್ನ ದೊಡ್ಡಕ್ಕ ಎಲ್ಲ ಫುಲ್ಲು ಪಾಪ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತೇಳಿದರೆ, ಅವಳಿಗೆ ಮದುವೆ ಆದ್ಮೇಲೆ ಮದುವೆಗೆ ಹೋಗಿ ಹೋಗುವಾಗ ಸಹ ಇದೊಂದು ಚಿಂತೆ ಇತ್ತು, ಕಟ್ಟೋದೇನಾಗ್ಬೋದು ಕಟ್ಟೋದೇನಾಗ್ಬೋದು ಅಂತ. ಮತ್ತು ಮದುವೆ ಆದಮೇಲೆ ಕೂಡ ರಾತ್ರಿ ಎಲ್ಲ ಕನಸಲ್ಲಿ ಕಟ್ಟ ಬಿಚ್ಚಿಸ್ತಿದ್ದಾರೆ ಅಂತೇಳಿ ಎದ್ದು ಕೂರ್ತಿದ್ಲಂತೆ, ಇವಾಗಲೂ ಹೇಳ್ತಾಳೆ. ಬಹುಶಃ ನನಗೆ ಸಹ ಯಾಕೆ ಇಷ್ಟು ನೆನಪುಂಟು ಅಂತ ಹೇಳಿದರೆ, ಚೈಲ್ಡ್ಹುಡ್ಡಲ್ಲಿ ಆಗಿರ್ತದಲ್ಲ ನೆನಪುಗಳು, ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ತಲೆಯಲ್ಲಿ ಕೂತು ಬಿಟ್ಟಿರ್ತದೆ. ಅದು ಎಷ್ಟು ಹೆದರಿಕೆ ದಿನಗಳು ಅಂತ ಹೇಳಿದರೆ, ನಮಗೆ ರಾತ್ರಿಯೆಲ್ಲ ನಿದ್ದೆ ಬರ್ತಿರಲಿಲ್ಲ, ಎಲ್ಲಿ ಎಂಥ ತೊಂದರೆ ಆಗ್ತದೆ ಅಂತ ಹೇಳಿ ಟೆನ್ಷನ್ ಆಗ್ತಿತ್ತು. ಯಾಕಂದರೆ ಊರಲ್ಲಿ ಯಾರೂ ನಮಗೆ ಸಪೋರ್ಟ್ ಇಲ್ಲ, ಮತ್ತು ನಮ್ಮದೊಂದು ಕ್ಯಾಸ್ಟ್ ಬೇರೆ, ನಮಗೆ ಇಲ್ಲಿ ಯಾರೂ ಸಪೋರ್ಟ್ ಇಲ್ಲ. ಸೊ ಆವಾಗ ಅಯ್ಯೋ ದೇವರೇ, ನೆನೆಸೋದೇ ಬೇಡ ಆ ಸಿಚುವೇಶನನ್ನು. ನಾನು ಲೈಫಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಬಟ್ ಎವ್ರಿ ಇಯರ್ ಕಟ್ ಹಾಕಬೇಕಾದ್ರೆ ಉಂಟಲ್ಲ, ಅದು ನೆನಪಾಗ್ತದೆ, ನಿಮ್ಮ ಹತ್ರ ಹೇಳ್ಕೊಳ್ಳುವ ಅಂತ ಅನಿಸಿತ್ತು. ಹಾಗೆ ಸೊ ಇವಾಗೆಲ್ಲ ಆ ಸಿಚುವೇಶನ್ ಇಲ್ಲ, ಎಲ್ಲರೂ ಕೂಡ ಕರೆಕ್ಟ್ ಇದ್ದಾರೆ, ಎಲ್ಲರೂ ಕೂಡ ಇವಾಗ ಸಪೋರ್ಟ್ ಮಾಡ್ತಾರೆ ನಮಗೆ. ಆದರೆ ಅದು ಸಿಗಬೇಕಾದ ಟೈಮಲ್ಲಿ ನಮಗೆ ಸಿಗಲಿಲ್ಲ ಆ ಸಪೋರ್ಟು. ಇವಾಗ ಸಿಕ್ಕಿದ್ರೂ ಅದರದ್ದು ಯೂಸ್ ಇಲ್ಲ. ಹಾಗೆ ನಾನು ಇಷ್ಟು ಸ್ಟ್ರಾಂಗ್ ಆಗಿದ್ದೇನೆ ಅಂತ ಹೇಳಿದರೆ, ನನ್ನ ಚೈಲ್ಡ್ಹುಡ್ಡು ತುಂಬ ಸ್ಟ್ರಾಂಗ್ ಆಗಿತ್ತು. ತುಂಬ ಕಷ್ಟಗಳನ್ನು ನೋಡಿದ್ದೇನೆ ನಾನು ಚೈಲ್ಡ್ಹುಡ್ಡಲ್ಲಿ, ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಷ್ಟೆಲ್ಲ ಲೈಫನ್ನು ನೋಡಿದ್ದೇವೆ ನಾವು. ಶಾಲೆಗೆ ಹೋಗಬೇಕಾದ್ರೂ ಅವಮಾನ, ಬರಬೇಕಾದ್ರೂ ಅವಮಾನ, ಶಾಲೆಯಲ್ಲೂ ಅವಮಾನ, ತುಂಬ ಅನುಭವಿಸಿದ್ದೇವೆ. ಯಾ ಅದೆಲ್ಲ ಓವರ್ಕಮ್ ಮಾಡಿ ಈಗೊಂದು ಯೂಟ್ಯೂಬರ್ ಆಗಿದ್ದೇನೆ ಅಂತ ಹೇಳೋದಕ್ಕೆ ನೀವೀಗ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಹಾಗಾಗಿ ಹೇಳ್ತಿದ್ದೇನೆ ಅಷ್ಟೇ.
ಚಂದ ಹೂವಾಗಿತ್ತಲ್ಲ, ಈ ಥರ ಎಲ್ಲ ಚಿಗುರು ಬಂದು ಹೂವಾಗಿತ್ತು. ಹೂವೆಲ್ಲ ಮುಗೀತು, ಹಾಗಾಗಿ ಎಲ್ಲವನ್ನು ಕಟ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಈಗ ಸಂಜೆ ಆಯ್ತಲ್ಲ, ನಂಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕಟ್ ಮಾಡಿದರೆ ಹೇಗೆ ಬೆಳೀತದೆ ಅಂತ ನಿಮಗೆ ನಾನು ತೋರಿಸ್ತೇನೆ. ಫ್ಯೂ ಡೇಸ್ ಬ್ಯಾಕ್ ಇದನ್ನು ನಾನು ಕಟ್ ಮಾಡಿದ್ದೆ, ಅಂದರೆ ಒಂದು ಒನ್ ವೀಕ್ಗಿಂತ ಜಾಸ್ತಿ ಆಗಿರ್ಬೋದು. ಇವಾಗೆಲ್ಲ ಚಿಗುರು ಇದೆ ನೋಡಿ, ಈ ಥರ ಚಿಗುರ್ತದೆ ಕಟ್ ಮಾಡಿದರೆ, ಇಲ್ಲಾಂದರೆ ಹೀಗೆ ಉದ್ದ ಉದ್ದ ಹೋಗ್ತದೆ. ಈ ರೆಡ್ ರೋಸ್ ಇದು ಗಿಡ ಉಂಟಲ್ಲ, ಇದು ಯಾವಾಗಲೂ ಉದ್ದವೇ ಹೋಗೋದು, ಹಾಗಾಗಿ ಅದನ್ನು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಇದನ್ನೆಲ್ಲ ಈಸಿಯಾಗಿ ಮೇಂಟೈನ್ ಮಾಡ್ಬೋದು, ಕಟ್ ಮಾಡ್ತಾ ಇದ್ದರೆ ಚೆನ್ನಾಗಿರ್ತದೆ. ಇದನ್ನು ಒಂದು ಟೂ ವೀಕ್ಸ್ ಬ್ಯಾಕ್ ಕಟ್ ಮಾಡಿದ್ದೆ, ಹಾಗಾಗಿ ಎಲ್ಲದರಲ್ಲೂ ಚಿಗುರು ಬಂದು ಹೂ ಆಗ್ತಾ ಉಂಟು ನೋಡಿ ಇವಾಗ. ಇವಳು ಇದ್ಲು ನಂಗೆ ಹೆಲ್ಪ್ ಮಾಡಲಿಕ್ಕೆ, ದೀಪಿ. ದೀಪಿ ಇದನ್ನೆಲ್ಲ ಇಲ್ಲಿ ಹಾಕಿದ್ದೇನೆ. ಇನ್ನು ಬೆಳಿಗ್ಗೆ ಬಿಸಾಡೋದು, ಯಾಕಂದರೆ ಅಪ್ಪ ನೀರು ಬಿಡಬೇಕಾದ್ರೆ ಅವರ ಖಾಲಿ ತಕ್ಕಬಾರ್ದಲ್ಲ, ಹಾಗೆ ಒಳಗಿಟ್ಟಿದ್ದೇನೆ, ಮತ್ತೆ ಕೊಂಡೋಗಿ ಆಚೆ ಬಿಸಾಡೋದು. ಇವತ್ತಿನ ದಿನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಜಾಯ್ನ್ ಆದರೆ ನೀವು ಯೂಟ್ಯೂಬನ್ನು ಓಪನ್ ಮಾಡೋಕ್ಕಿಂತ ಮುಂಚೆಯೇ ನಿಮಗೆ ವಾಟ್ಸಪ್ಪಲ್ಲಿ ನನ್ನ ಚಾನಲಿನ ಲಿಂಕ್ ಬಂದಿರ್ತದೆ, ಹಾಗೆ ವೀಡಿಯೋದ ಲಿಂಕ್ ಬಂದಿರ್ತದೆ. ನೀವು ಅದನ್ನು ಪ್ರೆಸ್ ಮಾಡಿದ ತಕ್ಷಣ ನನ್ನ ವೀಡಿಯೋವನ್ನು ನೋಡ್ಬೋದು. ಹಾಗೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.